ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀರಕ್ಷಾ. ನಾನಿವತ್ತು ನಿಮಗೆಲ್ರಿಗೂ ಒಂದು ಕುತೂಹಲಕಾರಿ ಕಥೆನ ಹೇಳ್ತೀನಿ. ಈ ಕತೆ ಕೃಷ್ಣನ ಸಾವಿಂದು. ಕೃಷ್ಣ ಹೀಗೆ ಯುದ್ಧಗಳನ್ನು ಮಾಡಿ ಎಲ್ಲ ಕಡೆ ಜಯಶಾಲಿಯಾಗಿ ಧೀರ ಶೂರನಾಗಿ ಮಹಾರಾಜನಾಗಿದ್ದ. ಅವನಿಗೆ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸುಖವಾಗಿ ಸಂತೋಷವಾಗಿದ್ದ ಮತ್ತು ಪ್ರಜೆಗಳನ್ನು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ. ಹೀಗೆ ಒಂದು ದಿನ ಕೃಷ್ಣನನ್ನು ನೋಡಲಿಕ್ಕೆ ಒಬ್ಬ ಋಷಿಗಳು ಬರುತ್ತಾರೆ. ಕೃಷ್ಣನ ನೋಡಲಿಕ್ಕೆ ಋಷಿಗಳು ಬರುವಾಗ ಕೃಷ್ಣನ ಸಂಬಂಧಿಕರು ಯಾರೋ ಆ ಋಷಿಗಳನ್ನು ತಡೆದು ನಿಲ್ಲಿಸಿ ಅವರಿಗೆ ಅವಮಾನ ಮಾಡುತ್ತಾರೆ. ಆಗ ಆ ಋಷಿಗಳಿಗೆ ಕೋಪ ಬಂದು ಶಾಪ ನೀಡುತ್ತಾರೆ. ನನ್ನ ಬಳಿ ಒಂದು ಕೋಲು ಇದೆ, ಈ ಕೋಲಿನಿಂದ ನಿಮ್ಮ ಇಡೀ ಪರಿವಾರವೇ ನಾಶವಾಗುವುದು ಎಂದು ಆ ಋಷಿಗಳು ಆ ಸಂಬಂಧ ಕೃಷ್ಣನ ಸಂಬಂಧಿಕರಿಗೆ ಹೇಳುತ್ತಾರೆ. ಆಗ ಆ ಸಂಬಂಧಿಕರು, ಆಹಾ, ಈ ಈ ಋಷಿ ಕೊಟ್ಟಿರೋ ಶಾಪದಿಂದ ನಮಗೇನಾದರೂ ಆಗುತ್ತಾ, ನಾವು ಕೃಷ್ಣನ ಪರಿವಾರದವರು ಅಂತ ಹೇಳ್ತಾ ಆ ಕೋಲನ್ನು ಬಿಸಾಕ್ಬಿಡ್ತಾರೆ. ಆಗ ಆ ಕೋಲು ಯಾವುದೋ ಒಂದು ನದಿ ದಡದಲ್ಲಿ ಹೋಗಿ ಬೀಳುತ್ತೆ. ಹೀಗೆ ದಿನ ಕಳೆದಂತೆ ಕೃಷ್ಣ ಮತ್ತು ಕೃಷ್ಣನ ಪರಿವಾರದವರು ನದಿ ಊಟಕ್ಕೆ ಅಂತ ಹೋಗ್ತಾರೆ. ಹೋದಾಗ ಊಟವೆಲ್ಲ ಮುಗಿಸಿರ್ತಾರೆ. ಹೇಗೋ ಒಂದು ಸಣ್ಣ ಜಗಳ ಆಗುತ್ತೆ. ಅಲ್ಲೇ ಚಿಕ್ಕ ಚಿಕ್ಕ ಜಗಳ ಆಗ್ಬೇಕಿದ್ರೆ ಅಲ್ಲಿ ದಡದ ಹತ್ರ ಒಂದು ಕೋಲು ಕಾಣುತ್ತೆ. ಆ ಕೋಲು ಋಷಿ ಕೊಟ್ಟಿದ್ದು. ಅವರಿಗೆ ಅದರ ಬಗ್ಗೆ ಕಲ್ಪನೆಯೇ ಇರೋದಿಲ್ಲಾಗಿತ್ತು. ಆ ಕೋಲನ್ನು ಎತ್ತಿಕೊಂಡು ಒಬ್ಬರಿಗೊಬ್ಬರು ಸರಿಯಾಗಿ ಹೊಡೆದು ಹೊಡೆದು ಹೀಗೆ ಇಡೀ ಪರಿವಾರ ನಾಶವಾಗುತ್ತದೆ. ನಂತರ ಒಂದು ಮರದ ಕೆಳಗೆ ನೆರಳಿನಲ್ಲಿ ಕೃಷ್ಣ ಕೊಳಲನ್ನು ನುಡಿಸುತ್ತಾ ಕೂತಿರುತ್ತಾನೆ. ಆಗ ಒಬ್ಬ ಬೇಟೆಗಾರ ಬಂದು, ಅರೆರೆ, ಇದೊಂದು ಗಟ್ಟಿಮುಟ್ಟಾದ ಕೋಲು ಎಂದು ಎತ್ತಿಕೊಂಡು ತನ್ನ ಬಿಲ್ಲಿನಿಂದ ಆ ಕೋಲನ್ನು ಹೊಡೆಯಲು ನೋಡುತ್ತಾನೆ. ಎಲ್ಲಿ ಗುರಿ ಇಡಲಿ ಎಂದು ಯೋಚನೆ ಮಾಡುತ್ತಾನೆ. ಆಗ ಅವನ ಎದುರಿಗೆ ಒಂದು ಕಾಲು ಕಾಣಿಸುತ್ತದೆ. ಅದು ಕೃಷ್ಣನ ಕಾಲು. ಅವನಿಗೆ ಅದು ಕೃಷ್ಣನ ಕಾಲು ಎಂದು ಗೊತ್ತಿರಲಿಲ್ಲ. ಯಾವುದೋ ಪ್ರಾಣಿ ಇರಬೇಕು ಎಂದು ಯೋಚಿಸುತ್ತಾ ಆ ಕೋಲಿನಿಂದ ಹೊಡೆಯುತ್ತಾನೆ. ನೋಡಿದರೆ ಅದು ಕೃಷ್ಣನ ಕಾಲಿಗೆ ತಾಗುತ್ತದೆ. ಕೃಷ್ಣ ಗಟ್ಟಿಯಾಗಿ ಕೂಗುತ್ತಾನೆ. ಆಗ ಆ ಬೇಟೆಗಾರ ಓಡಿ ಬರುತ್ತಾನೆ. ಅಲ್ಲಿ ಏನಿರಬಹುದು ಅಂತ ನೋಡುತ್ತಾನೆ. ಕೃಷ್ಣ ಮೃತ್ಯು ಹೊಂದುತ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ, ನನ್ನ ಈ ಯುಗ ಮುಗಿದಿದೆ, ನಾನು ಹೊರಡುವ ಸಮಯ ಬಂದಿದೆ ಅಂತ ಹೇಳುತ್ತಾ ಹೋಗ್ತಾನೆ. ಈ ಕಥೆಯಿಂದ ನಾವೇನು ತಿಳ್ಕೋಬಹುದು ಅಂದರೆ ಕೃಷ್ಣನ ಮರಣ ಹೇಗಾಯ್ತು ಅಂತ ಅಲ್ವಾ? ಇದರಿಂದ ಇನ್ನೊಂದು ಅರ್ಥನ ತಿಳಿಬೇಕು ಅಂದರೆ, ಯಾರೇ ಆದರೂ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಅವರ ಸಮಯ ಬಂದಾಗ ಅವರು ಹೊರಡಲೇಬೇಕಾಗತ್ತೆ. ಇದು ವಿಧಿಯ ವಿಧಾನ. ಧನ್ಯವಾದಗಳು.